ಸಿಂಡ್ರೆಲಾ ಈ ಹೆಸರನ್ನು ನೀವು ನಿಮ್ಮ ಬಾಲ್ಯದಲ್ಲಿ ಖಂಡಿತ ಕೇಳಿರ್ತೀರ, ಬುಕ್ಸ್ಗಳಲ್ಲಿ ಓದಿರ್ತೀರ, ಅಥವಾ ಶಾಲೆಗಳಲ್ಲಿ ಪ ಕಥೆಯನ್ನು ಕೇಳಿರ್ತೀರ, ಅಥವಾ ಟಿ ವಿಗಳಲ್ಲಿ ಸೀರಿಯಲ್ಗಳಲ್ಲಿ ನೋಡಿರ್ತೀರ. ಹಾಗೆ ಸಿನಿಮಾಗಳು ಸುಮಾರು ಬಂದಿರ್ತವೆ. ಈ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ? ಸಿಂಡ್ರೆಲಾ ಎಂಬ ಒಂದು ಹುಡುಗಿಯ ವ್ಯಥೆಯ ಹಾಗೂ ಕಣ್ಣೀರಿನ ನೋವಿನ ಕತೆ. ಬನ್ನಿ, ತಡ ಮಾಡೋದು ಬೇಡ, ಸಿಂಡ್ರೆಲಾ ಕಥೆಯನ್ನು ನೋಡೋಣ. Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಬನ್ನಿ, ತಡ ಮಾಡೋದು ಬೇಡ, ಸಿಂಡ್ರೆಲಾ ಎಂಬ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಒಬ್ಬ ವ್ಯಾಪಾರಿ ಇರ್ತಾನೆ. ಅವನ ಹೆಸರು ರಾಬರ್ಟ್ ಅಂತ. ಅವನಿಗೆ ಲೀನಾ ಎಂಬ ಹೆಸರಿನ ಹೆಂಡತಿ ಇರ್ತಾಳೆ ಮತ್ತು ಒಬ್ಬಳು ಅತ್ಯಂತ ಸುಂದರವಾದ ಮಗಳು ಕೂಡ ಇರ್ತಾಳೆ. ಅವಳ ಹೆಸರೇ ಸಿಂಡ್ರೆಲಾ. ಸಿಂಡ್ರೆಲಾ ಅಪ್ಪ ಅಮ್ಮನ ಮುದ್ದಿನ ಮಗಳಾಗಿರುತ್ತಾಳೆ. ಹೀಗೆ ಇರುವಾಗ ಅವರ ತಾಯಿ ಲೀನಾ ಯಾವುದೋ ಕಾಯಿಲೆಗೆ ತುತ್ತಾಗಿ ಸಾವನ್ನಪ್ಪುತ್ತಾಳೆ. ಆದರೆ ಸಿಂಡ್ರೆಲಾಗೆ ನೋಡಿಕೊಳ್ಳಲು ಯಾರೂ ಕೂಡ ಇಲ್ಲದಂತಾಗುತ್ತಾರೆ. ಅವರ ತಂದೆ ಮತ್ತು ಅವಳು ಇಬ್ಬರೇ ಆಗುತ್ತಾರೆ. ಇಂಥ ಸಮಯದಲ್ಲಿ ಅವರ ತಂದೆ ಇನ್ನೊಂದು ಮದುವೆ ಆಗುವ ನಿರ್ಧಾರವನ್ನು ಮಾಡ್ತಾರೆ. ಸಿಂಡ್ರೆಲಾಗೆ ಒಬ್ಬಳು ತಾಯಿ ಬೇಕು ಎಂಬುದಾಗಿ ನಿರ್ಧರಿಸುತ್ತಾನೆ. ಆಗ ಅವನು ಯಾರಾದರೂ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಎರಡು ಹೆಣ್ಣು ಮಕ್ಕಳಿರುವ ಮೇರಿ ಎಂಬುವಳನ್ನು ಮದುವೆಯಾಗಲು ನಿರ್ಧಾರ ಮಾಡುತ್ತಾನೆ. ಮೇರಿಯ ಗಂಡನು ಸಹ ತೀರಿ ಹೋಗಿರುತ್ತಾನೆ. ಆದ್ದರಿಂದ ಅವಳಿಗೆ ಮಕ್ಕಳನ್ನು ನೋಡಿಕೊಳ್ಳುವುದು ಕಷ್ಟವಾಗಿದ್ದರಿಂದ ಅವಳಿಗೆ ಸಹಾಯ ಮಾಡುವ ಉದ್ದೇಶದಿಂದ ರಾಬರ್ಟ್ ಮೇರಿಯನ್ನು ಮದುವೆಯಾಗುತ್ತಾನೆ. ಆಗ ಮೇರಿಗೆ ಒಂದು ಜೀವನವನ್ನು ಕೊಟ್ಟಂತೆ ಆಗುತ್ತದೆ ಎಂಬುದಾಗಿ ಅಂದುಕೊಳ್ಳುತ್ತಾನೆ. ಲೀನಾಳ ಈ ಎರಡು ಜನ ಹೆಣ್ಣು ಮಕ್ಕಳು ಸಹ ಸಿಂಡ್ರೆಲಾಳ ಪ್ರಾಯದವರಾಗಿರುತ್ತಾರೆ. ಇತ್ತ ರಾಬರ್ಟ್ ವ್ಯಾಪಾರಕ್ಕೆಂದು ಹೊರ ರಾಜ್ಯಕ್ಕೆ ಹೋಗುತ್ತಾನೆ. ಅವನು ಹೋದ ನಂತರ ಸಿಂಡ್ರೆಲಾಗೆ ಅವಳ ಚಿಕ್ಕಮ್ಮ ಹಾಗೂ ಅವರ ಇಬ್ಬರು ಮಕ್ಕಳು ಹಿಂಸೆಯನ್ನು ಕೊಡಲು ಪ್ರಾರಂಭಿಸುತ್ತಾರೆ. ಸಿಂಡ್ರೆಲಾಗೆ ಕನಿಷ್ಠ ಊಟವನ್ನು ಸಹ ಕೊಡದೆ ಅವರು ತಿಂದು ಮಿಕ್ಕಿದ ಊಟವನ್ನು ಕೊಡುವ ರೀತಿ ಕೊಡುತ್ತಾರೆ. ಆ ನಾಯಿಗೆ ಹಾಕುವ ಒಂದು ರೀತಿಯ ಒಂದು ಬಟ್ಟಲಲ್ಲಿ ಊಟ ಹಾಕಿ ಸಿಂಡ್ರೆಲಾಗೆ ಕೊಡುತ್ತಾಳೆ. ಅವಳಿಗೆ ಮಲಗಲು ಕೋಣೆಯನ್ನು ಕೊಡದೆ, ಜಾಗವನ್ನು ನೀಡದೆ, ಮನೆಯ ಹಳೆಯ ಸಾಮಾನುಗಳನ್ನು ವಸ್ತುಗಳನ್ನು ಇಟ್ಟಿರುವ ಜಾಗದ ಮೇಲೆ ಅವಳು ಮಲಗುವಂತೆ ಹೇಳುತ್ತಾರೆ. ಆ ಅಟ್ಟದ ಮೇಲೆ ಇರುವ ಕೋಣೆಯಲ್ಲಿ ಇಲಿಗಳು, ಜಿರಳೆಗಳು ಸಹ ಇರುತ್ತವೆ. ಇಲಿಗಳು ಸಹ ಓಡಾಡುತ್ತಿರುವ ಅಂತಹ ಜಾಗದಲ್ಲಿ ಅವಳು ಮಲಗಲು ಹೇಳುತ್ತಾರೆ. ಇತ್ತ ಬೆಳಗ್ಗೆ ಮುಂಜಾನೆ ಎದ್ದು ಅವಳು ಇವರಿಗೆಲ್ಲ ಅಡುಗೆಯನ್ನು ಮಾಡಿಡಬೇಕಿತ್ತು. ನಂತರ ಅವರೆಲ್ಲರ ಬಟ್ಟೆಗಳನ್ನು ಒಗೆದು ಮನೆಯನ್ನು ಸ್ವಚ್ಛಗೊಳಿಸಬೇಕಿತ್ತು. ಅವರಿರುವ ಜಾಗಕ್ಕೆ ನೀರು, ಜ್ಯೂಸು, ಊಟ, ತಿಂಡಿ ಮುಂತಾದವುಗಳನ್ನು ತಲುಪಿಸಬೇಕಿತ್ತು. ಹಾಗೆ ಅವರ ಚಿಕ್ಕಮ್ಮನ ಇಬ್ಬರು ಹೆಣ್ಣು ಮಕ್ಕಳನ್ನು ಇವಳೇ ದಿನಾಲು ಶೃಂಗಾರ ಮಾಡಬೇಕಿತ್ತು. ಹೀಗೆ ಯಜಮಾನಿಯಾಗಿದ್ದ ಸಿಂಡ್ರೆಲಾಳನ್ನು ಕೆಲಸದವಳಾಗಿ ಮಾಡಿಕೊಳ್ಳುತ್ತಾರೆ. ಇತ್ತ ಅವಳಿಗೆ ಒಂದು ಕನಿಷ್ಠ ಒಳ್ಳೆಯ ಬಟ್ಟೆಯನ್ನಾದರೂ ಕೊಡದೆ ಒಂದು ಅರುಕಲು ಗೌನನ್ನು ಕೊಟ್ಟಿರುತ್ತಾರೆ. ಆ ಕಡೆ ವ್ಯಾಪಾರಕ್ಕೆಂದು ಹೋಗಿದ್ದ ಸಿಂಡ್ರೆಲಾ ತಂದೆ ರಾಬರ್ಟ್ ಹಲವಾರು ವರ್ಷಗಳಾದರೂ ಹಿಂದಿರುಗಿರಲಿಲ್ಲ. ಇತ್ತ ಸಿಂಡ್ರೆಲಾಗೆ ಸದಾ ಒಂದಲ್ಲ ಒಂದು ರೀತಿಯಲ್ಲಿ ಹಿಂಸೆ ಕೊಡುತ್ತಾ ಅವರ ಚಿಕ್ಕಮ್ಮ ಮತ್ತು ಅವಳ ಮಕ್ಕಳು ಸಂತೋಷ ಪಡುತ್ತಿರ್ತಾರೆ. ಹೀಗೆ ದಿನಗಳು ಕಳೆದಂತೆ ಸಿಂಡ್ರೆಲಾ ಮತ್ತು ಅವಳ ತಂಗಿಯರು ಪ್ರಾಯಕ್ಕೆ ಬರುತ್ತಾರೆ. ಸಿಂಡ್ರೆಲಾಳನ್ನು ಸ್ನಾನ ಮಾಡಲು ಸಹ ಬಿಡದೆ ಅವಳಿಗೆ ಒಂದು ಕೊಳಕು ಬಟ್ಟೆಯಲ್ಲಿ ಇರುವಂತೆ ತಾಕೀತು ಮಾಡಿಟ್ಟಿರುತ್ತಾರೆ. ಏಕೆಂದರೆ ಸಿಂಡ್ರೆಲಾ ಅತ್ಯಂತ ಸುಂದರಿಯಾಗಿದ್ದು ಅವಳು ಒಳ್ಳೆಯ ಬಟ್ಟೆಗಳನ್ನು ಧರಿಸಿದರೆ ತನ್ನ ಇಬ್ಬರು ಹೆಣ್ಣು ಮಕ್ಕಳು ಮುದ್ದಾಗಿ ಕಾಣುವುದಿಲ್ಲ ಎಂಬ ಕಾರಣಕ್ಕೆ ಅವಳು ಹಾಗೆ ಮಾಡಿರುತ್ತಾಳೆ. ಹೀಗೆ ದಿನಗಳು ಉರುಳುತ್ತಿದ್ದವು. ಅಷ್ಟರಲ್ಲಿ ಆ ರಾಜ್ಯದ ರಾಜನಿಗೆ ಒಬ್ಬ ಸುಂದರವಾದ ಮಗನಿದ್ದ. ಅವನಿಗೆ ಮದುವೆ ಮಾಡಲು ರಾಜನು ಹಲವಾರು ಸುಂದರ ಕನ್ಯೆಗಳನ್ನು ತೋರಿಸಿದರೂ ಅವನು ಯಾರನ್ನೂ ಸಹ ಒಪ್ಪುತ್ತಿರಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಕೊನೆಗೆ ರಾಜನು ತನ್ನ ರಾಜ್ಯದ ತುಂಬೆಲ್ಲ ಡಂಗೂರವನ್ನು ಬಡಿಸುತ್ತಾನೆ. ತನ್ನ ಮಗನನ್ನು ಮದುವೆಯಾಗಲು ಒಂದು ಸುಂದರ ಯುವತಿ ಬೇಕು. ಯಾರ ಮನೆಯಲ್ಲಿ ಸುಂದರ ಯುವತಿಯರಿದ್ದಾರೆ ಅವರೆಲ್ಲ ಇಂದು ರಾತ್ರಿ ರಾಜನ ಅರಮನೆಗೆ ಬರಬೇಕು ಎಂಬುದಾಗಿ ಡಂಗೂರವನ್ನು ಹೊಡೆಸುತ್ತಾನೆ. ಆ ವಿಷಯವನ್ನು ಕೇಳಿದ ಸಿಂಡ್ರೆಲಾ ಚಿಕ್ಕಮ್ಮಳಿಗೆ ತುಂಬ ಖುಷಿಯಾಗುತ್ತದೆ. ತನ್ನ ಎರಡು ಹೆಣ್ಣು ಮಕ್ಕಳಲ್ಲಿ ಒಬ್ಬರಾದರೂ ರಾಜನನ್ನು ಮದುವೆಯಾಗಿ ರಾಜ್ಯದ ರಾಣಿಯಾಗಬೇಕು ಎಂಬುದಾಗಿ ನಿರ್ಧರಿಸುತ್ತಾಳೆ. ಆದರೆ ಸಿಂಡ್ರೆಲಾಳನ್ನು ಕರೆದುಕೊಂಡು ಹೋಗಬಾರದು ಎಂದು ಕೂಡ ನಿರ್ಧರಿಸುತ್ತಾಳೆ. ಆಗ ಸಿಂಡ್ರೆಲಾಳ ಹತ್ತಿರ ತನ್ನ ಮಕ್ಕಳನ್ನು ಶೃಂಗಾರ ಮಾಡಿಸಿಕೊಂಡು ಸಂಜೆಯ ವೇಳೆಗೆ ಅರಮನೆ ಕಡೆ ಹೋಗಲು ತಯಾರಾಗುತ್ತಾರೆ. ಸಿಂಡ್ರೆಲಾ ತಾನು ಬರುತ್ತಾನೆ ಎಂದು ಕೇಳಿದಾಗ, ನಿನಗೆ ಅಲ್ಲಿ ಏನು ಕೆಲಸ, ನಮ್ಮ ಮನೆಯಲ್ಲಿ ಇರುವವರು ಯಾರು, ಮನೆಯನ್ನು ಕಾಯಲು ಯಾರಾದರೂ ಬೇಕಲ್ಲವೇ, ನೀನೇ ಮನೆಯನ್ನು ಕಾಯಬೇಕು ಎಂಬುದಾಗಿ ಹೇಳಿ ಅವಳನ್ನು ಅಲ್ಲಿಯೇ ಬಿಟ್ಟು ಹೊರಟು ಹೋಗುತ್ತಾರೆ. ಅಷ್ಟರಲ್ಲಿ ಅರಮನೆಯಿಂದ ರಾಜರು ಕಳಿಸಿದ ಒಂದು ಸಾರೋಟವು ಬಂದು ಮನೆಯ ಮುಂದೆ ನಿಲ್ಲುತ್ತದೆ. ಆಗ ಅವರ ಚಿಕ್ಕಮ್ಮ ಮತ್ತು ಅವಳ ಇಬ್ಬರು ಹೆಣ್ಣು ಮಕ್ಕಳು ಆ ಸಾರೋಟದಲ್ಲಿ ಅರಮನೆ ಹತ್ತಿರ ಹೋಗುತ್ತಾರೆ. ರಾಜಭಟರು ನಿಮ್ಮ ಮನೆಯಲ್ಲಿ ಇಬ್ಬರೇ ಹೆಣ್ಣು ಮಕ್ಕಳು ಇರುವುದಾ ಎಂದು ಕೇಳಿದಾಗ, ಹೌದು, ನನಗೆ ಇಬ್ಬರೇ ಹೆಣ್ಣು ಮಕ್ಕಳು ಎಂದು ಸುಳ್ಳು ಹೇಳುತ್ತಾಳೆ ಅವಳ ಚಿಕ್ಕಮ್ಮ. ಈ ಕಡೆ ಸಿಂಡ್ರೆಲಾ ತನ್ನ ಪರಿಸ್ಥಿತಿಯನ್ನು ಕಂಡು ಗೋಳಾಡುತ್ತಾ ಗಾರ್ಡನ್ ಏರಿಯಾದಲ್ಲಿ ಅಳುತ್ತಾ ಕುಳಿತಿರುತ್ತಾಳೆ. ಅಷ್ಟರಲ್ಲಿ ರಾತ್ರಿ ಎಂಟು ಗಂಟೆಯ ಸಮಯವಾಗಿರುತ್ತದೆ. ಅವಳು ಅಳುತ್ತಿರುವುದನ್ನು ಕಂಡಂಥ ಒಬ್ಬಳು ದೇವತೆ ಪ್ರತ್ಯಕ್ಷಳಾಗುತ್ತಾಳೆ. ಅತ್ಯಂತ ಸುಂದರಿಯಾದ ಆ ದೇವತೆಯು ಸಿಂಡ್ರೆಲಾನ್ನು ಏಕೆ ಅಳುತ್ತಿರುವೆ ಮಗು ಎಂದು ಕೇಳುತ್ತಾಳೆ. ಆಗ ಸಿಂಡ್ರೆಲಾ ಅವಳು ತಾನು ಅನುಭವಿಸುತ್ತಿರುವ ಕಷ್ಟಗಳ ಸರಮಾಲೆಯ ಬಗ್ಗೆ ಆ ದೇವಿಗೆ ಹೇಳುತ್ತಾಳೆ. ಹಾಗೂ ಅರಮನೆಗೆ ಹೋಗಲು ಆಗದಿರುವ ಬಗ್ಗೆ ಮತ್ತು ತನ್ನ ಚಿಕ್ಕಮ್ಮ ಅರಮನೆಗೆ ಹೋಗಲು ಬಿಡದಿರುವ ಬಗ್ಗೆ ತಿಳಿಸಿ ಗೋಳಾಡುತ್ತಾಳೆ. ಸಿಂಡ್ರೆಲಾಳ ಪರಿಸ್ಥಿತಿಯನ್ನು ಕಂಡು ದೇವಿ ಕೂಡ ವ್ಯಥೆಪಟ್ಟು ಅವಳಿಗೆ ಸಹಾಯ ಮಾಡುವುದಾಗಿ ನಿರ್ಧರಿಸಿ ತಿಳಿಸುತ್ತಾಳೆ. ಆಗ ಸಿಂಡ್ರೆಲಾ, ನೀನು ನನ್ನನ್ನು ಹೇಗೆ ಅರಮನೆಗೆ ಕಳಿಸುತ್ತೀಯ ದೇವಿ ಎಂದು ಕೇಳಿದಾಗ, ನನ್ನ ಹತ್ತಿರ ಒಂದು ಹೊಸ ಬಟ್ಟೆಯೂ ಸಹ ಇಲ್ಲ ಎಂದು ಕೇಳುತ್ತಾಳೆ. ದೇವಿಯು ಅವಳ ಮಂತ್ರದಂಡದಿಂದ ಸಿಂಡ್ರೆಲಾಳ ಮೇಲೆ ಮಂತ್ರವನ್ನು ಪಠಿಸುತ್ತಾಳೆ. ಆಗ ಸಿಂಡ್ರೆಲಾ ಅತ್ಯಂತ ಸುಂದರವಾದ ಒಂದು ಬಟ್ಟೆಯನ್ನು ಧರಿಸಿ ಸುಂದರ ಚೆಲುವೆಯಾಗಿ ಬದಲಾಗುತ್ತಾಳೆ. ಇದನ್ನು ನೋಡುತ್ತಾ ಇದ್ದ ಅವಳ ಸ್ನೇಹಿತರಾದ ಇಲಿ ಮತ್ತು ಪಕ್ಷಿಗಳು ಕುಣಿದಾಡುತ್ತಿರುತ್ತವೆ. ಹೀಗೆ ಸುಂದರವಾದ ಹುಡುಗಿಯಾಗಿ ರೆಡಿಯಾದ ಸಿಂಡ್ರೆಲಾ ಅರಮನೆಗೆ ಹೋಗಲು ಒಂದು ಸಾರೋಟ ಬೇಕಾಗಿರುತ್ತದೆ. ಆಗ ದೇವಿಯು ಅಲ್ಲೇ ಇದ್ದ ಕುಂಬಳಕಾಯಿಯನ್ನೇ ತ ರಥವನ್ನಾಗಿ ಬದಲಾಯಿಸುತ್ತಾಳೆ. ಇಲಿಗಳನ್ನು ರಥ ಎಳೆಯುವ ಕುದುರೆಗಳನ್ನಾಗಿ, ಹಾಗೆ ಪಕ್ಷಿಯನ್ನು ರಥ ಓಡಿಸುವ ಸಾರಥಿಯನ್ನಾಗಿ ಬದಲಾಯಿಸುತ್ತಾಳೆ. ಅವೆಲ್ಲವುಗಳನ್ನು ನೋಡಿ ಸಿಂಡ್ರೆಲಾ ತುಂಬ ಸಂತೋಷ ಪಡುತ್ತಾಳೆ. ಆದರೆ ಅವಳು ತನ್ನ ಚಿಕ್ಕಮ್ಮ ತನ್ನನ್ನೇನಾದರೂ ಗುರುತಿಸಿದರೆ ಎಂಬ ಅಳಲು ಅವಳಲ್ಲಿರುತ್ತದೆ. ಹಾಗೆ ನಂತರ ಅವಳು ತುಂಬ ಕಷ್ಟ ಕೊಡುತ್ತಾರೆ ಎಂದು ದೇವಿಯ ಬಳಿ ಹೇಳಿದಾಗ ಅವಳು ನಿನ್ನನ್ನು ಗುರುತಿಸಲು ಸಾಧ್ಯವಾಗದಂತೆ ನಿನ್ನನ್ನು ತಯಾರು ಮಾಡುತ್ತೇನೆ ಎಂಬುದಾಗಿ ಹೇಳಿ ಮಂತ್ರದಂಡದಿಂದ ಮಂತ್ರವನ್ನು ಹೇಳುತ್ತಾರೆ. ಆಗ ಸಿಂಡ್ರೆಲಾ ಯಾರಿಗೂ ಗುರುತಿಸು ಸಿಗದಂತೆ ಒಂದು ಸುಂದರ ಚೆಲುವೆಯಾಗಿ ರೂಪುಗೊಳ್ಳುತ್ತಾಳೆ. ಆಗ ಸಿಂಡ್ರೆಲಾ ಅತ್ಯಂತ ಸಂತೋಷದಿಂದ ಸಾರೋಟದಲ್ಲಿ ಅರಮನೆಗೆ ಹೋಗಲು ಸಿದ್ಧಳಾಗಿ ಹತ್ತು ಕೂರುತ್ತಾಳೆ. ಹಾಗೆ ದೇವಿಗೆ ಧನ್ಯವಾದ ಹೇಳಲು ತಿರುಗಿದಾಗ ದೇವಿಯು ಒಂದು ಎಚ್ಚರಿಕೆಯನ್ನು ಅವಳಿಗೆ ನೀಡುತ್ತಾಳೆ. ಈ ಜಾದು ರಾತ್ರಿ ಹನ್ನೆರಡು ಗಂಟೆಯವರೆಗೆ ಮಾತ್ರ ಕೆಲಸ ಮಾಡುತ್ತದೆ. ನಂತರ ನೀನು ಮೊದಲಿನಂತೆ ಆಗುತ್ತೀಯ, ಎಷ್ಟರೊಳಗೆ ಮನೆಯನ್ನು ಸೇರಿಕೋ ಎಂಬುದಾಗಿ ಎಚ್ಚರಿಕೆಯನ್ನು ನೀಡುತ್ತಾಳೆ. ಸರಿ ಎಂದು ಅರಮನೆ ಕಡೆಗೆ ಹೊರಡುತ್ತಾಳೆ ಸಿಂಡ್ರೆಲಾ. ಅರಮನೆಯನ್ನು ತಲುಪಿದ್ದಾಗ ಅವಳ ಸಾರೋಟ ಮತ್ತು ಅವಳನ್ನು ನೋಡಿ ಅಲ್ಲಿದ್ದ ಜನರೆಲ್ಲ ಬೆಕ್ಕಸ ಬೆರಗಾಗುತ್ತಾರೆ. ಅವಳ ಸೌಂದರ್ಯಕ್ಕೆ ಎಲ್ಲರೂ ಸಹ ಮಾರು ಹೋಗುತ್ತಾರೆ. ಅವಳು ಸಾರೋಟದಿಂದ ಇಳಿದು ನಡೆದು ಬರುತ್ತಿದ್ದರೆ ಯಾವುದೋ ಅಪ್ಸರೆ ಬರುತ್ತಿದ್ದಾಳೆ ಎಂಬುವಷ್ಟರ ಮಟ್ಟಿಗೆ ಅವಳು ಸುಂದರಿಯಾಗಿರುತ್ತಾಳೆ.
ಅವಳಿಗೆ ಬಂದಂಥ ಯುವರಾಜನು ಅವಳನ್ನು ನೋಡಿ ಅವಳ ಸೌಂದರ್ಯಕ್ಕೆ ದಾಸನಾಗಿ ಮೊದಲ ನೋಟದಲ್ಲೇ ಅವಳನ್ನು ಪ್ರೇಮಿಸಲು ಪ್ರಾರಂಭಿಸುತ್ತಾನೆ. ಹಾಗೆ ಅವಳ ಬಳಿ ಬಂದು ನಿಲ್ಲುತ್ತಾನೆ ಮತ್ತು ಯಾರ ಕಡೆಗೂ ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ. ತನ್ನ ಜೊತೆ ನೃತ್ಯ ಮಾಡುವಂತೆ ಅವಳಿಗೆ ಆಹ್ವಾನವನ್ನು ನೀಡುತ್ತಾನೆ. ಆಹ್ವಾನವನ್ನು ಸ್ವೀಕರಿಸಿದ ಸಿಂಡ್ರೆಲಾ ಅವನ ಜೊತೆ ನೃತ್ಯ ಮಾಡಲು ಪ್ರಾರಂಭಿಸುತ್ತಾಳೆ. ಇದನ್ನೆಲ್ಲ ನೋಡುತ್ತಿದ್ದ ಅವಳ ಚಿಕ್ಕಮ್ಮ ಹಾಗೂ ಅವರ ಇಬ್ಬರು ಹೆಣ್ಣು ಮಕ್ಕಳು ಅವಳ ಸೌಂದರ್ಯವನ್ನು ನೋಡಿ ಹೊಟ್ಟೆ ಕಿಚ್ಚನ್ನು ಪಟ್ಟುಕೊಳ್ಳುತ್ತಿರುತ್ತಾರೆ. ಏ ನೃತ್ಯ ಮಾಡುತ್ತಾ ಮಾಡುತ್ತಾ ರಾಜ ಮತ್ತು ಸಿಂಡ್ರೆಲಾ ಇಬ್ಬರು ಸಹ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾ ಮೈಮರೆತಿರುತ್ತಾರೆ. ಆದರೆ ಅಷ್ಟರಲ್ಲಿ ದೇವಿ ಹೇಳಿದ ಮಾತಂತೂ ನೆನಪಾಗುತ್ತದೆ ಸಿಂಡ್ರೆಲಾಗೆ. ಆಗ ಗಡಿಯಾರದ ಕಡೆಗೆ ನೋಡಿದಾಗ ಹನ್ನೆರಡು ಗಂಟೆಗೆ ಕೇವಲ ಐದು ನಿಮಿಷ ಮಾತ್ರ ಬಾಕಿ ಇರುತ್ತದೆ. ಆಗ ಅವಳು ನಾನಿನ್ನು ಹೊರಡಬೇಕು ಎಂದು ಅವಸರ ಅವಸರವಾಗಿ ಅಲ್ಲಿಂದ ಹೊರಟು ಬಿಡುತ್ತಾಳೆ. ಅವಳು ಹೋಗುವ ಅವಸರದಲ್ಲಿ ಮೆಟ್ಟಿಲುಗಳ ಮೇಲೆ ಅವಳ ಗಾಜಿನ ಶೂ ಒಂದನ್ನು ಬಿದ್ದು ಹೋಗುತ್ತದೆ. ಆದರೆ ಅವಳು ಅದನ್ನು ತೆಗೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಒಂದು ವೇಳೆ ಅಲ್ಲೇ ಸಮಯವನ್ನು ವ್ಯರ್ಥ ಮಾಡಿದರೆ ಹನ್ನೆರಡು ಗಂಟೆಯಾದರೆ ಅವಳು ಮೊದಲಿನಂತೆ ಆಗಿಬಿಡುತ್ತಾಳೆ. ಆ ಭಯದಿಂದ ಅಲ್ಲಿಯೇ ಶೂವನ್ನು ಬಿಟ್ಟು ಅಲ್ಲಿಂದ ಓಡಿ ಹೋಗಿ ಅರಮನೆಯ ಆಚೆ ನಿಂತಿದ್ದ ಸಾರೋಟದ ಮೇಲೆ ಹತ್ತಿ ಹೊರಟು ಹೋಗುತ್ತಾಳೆ. ಇತ್ತ ಅವಳನ್ನೇ ಹಿಂಬಾಲಿಸಿಕೊಂಡು ಬಂದ ಯುವರಾಜನು ಏಕೆ ಇಷ್ಟು ಅವಸರ ಅವಸರವಾಗಿ ಹೊರಟು ಹೋದಳು ಎಂದುಕೊಳ್ಳುತ್ತಾನೆ. ಹಾಗೆ ಅಲ್ಲಿ ಅವಳ ಶೂವನ್ನು ನೋಡಿ ಗಾಜಿನ ಶೂವನ್ನು ಎತ್ತಿಕೊಂಡು ಅರಮನೆಗೆ ವಾಪಸ್ಸು ಹೋಗುತ್ತಾನೆ. ಇತ್ತ ಅರ್ಧ ದಾರಿಯಲ್ಲಿ ಸಾರೋಟವು ಮರೆಯಾಗುತ್ತದೆ. ಮಾಯವಾದಾಗ ಅವಳು ತತ್ತೆ ಮಾ ಮೊದಲಿನಂತಳಾಗಿ ಬೇಗ ಹೋಗಿ ಮನೆಯನ್ನು ಸೇರಿಕೊಳ್ಳುತ್ತಾಳೆ. ಮಾರನೇ ದಿನ ರಾಜಕುಮಾರನು ಅವಳನ್ನೇ ಮದುವೆಯಾಗಬೇಕು ಎಂದು ನಿರ್ಧರಿಸಿ ಇಡೀ ರಾಜ್ಯವನ್ನು ಸುತ್ತಿ ಅವಳು ಎಲ್ಲಿದ್ದಾಳೆ ಕರೆದುಕೊಂಡು ಬರುವಂತೆ ಆಜ್ಞಾಪಿಸುತ್ತಾನೆ. ಹಾಗೆ ಸೈನಿಕರ ಜೊತೆ ಅವನು ಸಹ ಊರನ್ನೆಲ್ಲ ಹುಡುಕಲು ಪ್ರಾರಂಭಿಸುತ್ತಾನೆ. ಪ್ರತಿಯೊಂದು ಮನೆಯಲ್ಲೂ ಹೋಗಿ ಹೆಣ್ಣು ಮಕ್ಕಳ ಕಾಲಿಗೆ ಆ ಶೂವನ್ನು ತೊಡಿಸಿ ಅದರ ಅದು ಯಾರಿಗೆ ಸರಿ ಹೊಂದುತ್ತದೆ ಅವರನ್ನು ಕರೆದುಕೊಂಡು ಬರುವುದಾಗಿ ಹೇಳಿರುತ್ತಾರೆ. ಸೈನಿಕರು ಇಡೀ ಊರನ್ನೆಲ್ಲ ಹುಡುಕಿ ಸಂಜೆಯ ಹೊತ್ತಿಗೆ ಸಿಂಡ್ರೆಲಾ ಮನೆಗೆ ಬರುತ್ತಾರೆ. ಸಿಂಡ್ರೆಲಾ ಮನೆಗೆ ಬಂದಾಗ ಅವರ ಚಿಕ್ಕಮ್ಮ ಒಳಗೆ ಬರುವಂತೆ ಹೇಳುತ್ತಾಳೆ. ಆಗ ಅವರು ಬಂದಿರುವ ವಿಷಯವನ್ನು ತಿಳಿಸಿದಾಗ ಅವರ ಚಿಕ್ಕಮ್ಮ ಮನಸ್ಸಿನಲ್ಲೇ ತನ್ನ ಇಬ್ಬರು ಹೆಣ್ಣು ಮಕ್ಕಳಲ್ಲಿ ಒಬ್ಬರು ರಾಣಿಯಾಗೇ ಆಗುತ್ತಾರೆ ಎಂದು ಹೇಳಿ, ನನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ಅವಳ ಕಾಲಿಗೆ ತೊಡಿಸಿ ಎಂದು ಹೇಳಿದಾಗ ಶೂ ಅವರಿಗೆ ಎಷ್ಟು ಕಷ್ಟಪಟ್ಟರೂ ಅವಳ ಹೆಣ್ಣು ಮಕ್ಕಳಿಗೆ ಕಾಲಿಗೆ ಸರಿ ಹೊಂದುವುದೇ ಇಲ್ಲ. ಅಷ್ಟರಲ್ಲಿ ಅಟ್ಟದ ಮೇಲಿಂದ ಏನೋ ಸದ್ದು ಬಂದಂತೆ ಆಗುತ್ತದೆ. ಆಗ ಸೈನಿಕರು ಈ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಎಂದು ಕೇಳಿದಾಗ ಅವಳು ನಾನು ಮತ್ತು ನನ್ನ ಇಬ್ಬರು ಹೆಣ್ಣು ಮಕ್ಕಳು ಅಷ್ಟೇ ಎಂದು ಹೇಳಿದಾಗ ಅವರಿಗೆ ಅನುಮಾನ ಬಂದು ಅಟ್ಟದ ಮೇಲೆ ಹೋಗಿ ನೋಡುತ್ತಾರೆ. ಅಟ್ಟದ ಮೇಲೆ ಹೋಗಿ ನೋಡಿದಾಗ ಅಲ್ಲಿ ಒಬ್ಬಳು ಹುಡುಗಿ ಮಲಗಿರುವುದು ಕಾಣುತ್ತದೆ. ಅವಳನ್ನು ನೋಡಿ ಯಾರು ನೀನು ಎಂದಾಗ ಅವಳು ನಾನು ಸಿಂಡ್ರೆಲಾ ಎಂದು ಹೇಳುತ್ತಾಳೆ. ಅವಳಿಗೂ ಸಹ ಆ ಗಾಜಿನ ಶೂವನ್ನು ತೊಡಿಸಿ ನೋಡುತ್ತಾರೆ. ಅವಳ ಕಾಲಿಗೆ ಅದು ಸರಿಯಾಗಿ ಹೊಂದಿಕೊಳ್ಳುತ್ತದೆ. ಅದನ್ನು ರಾಜರು ನೋಡಿ ತುಂಬ ಖುಷಿ ಪಡುತ್ತಾನೆ. ಇವಳೇ ಆ ಹುಡುಗಿ ಎಂದು ನಿರ್ಧರಿಸುತ್ತಾನೆ. ಅಷ್ಟರಲ್ಲಿ ಅವಳ ಮಂಚದ ಪಕ್ಕದಲ್ಲಿ ಬಿದ್ದಿದ್ದ ಇನ್ನೊಂದು ಗಾಜಿನ ಶೂವನ್ನು ರಾಜನು ನೋಡುತ್ತಾನೆ. ಓ, ಇವಳೇ ಆ ಸುಂದರಿ ಎಂಬುದಾಗಿ ಅವಳನ್ನು ಕರೆದುಕೊಂಡು ಅರಮನೆಗೆ ಹೋಗುತ್ತಾನೆ. ಅರಮನೆಯಲ್ಲಿ ಯುವರಾಜನ ತಂದೆ ತಾಯಿಯು ತಾನು ತನ್ನ ಮಗನು ಇಷ್ಟಪಟ್ಟ ಹುಡುಗಿಯನ್ನು ಕರೆದುಕೊಂಡು ಬಂದಿದ್ದಾನೆ ಎಂದು ಖುಷಿ ಪಡುತ್ತಾರೆ. ಅಷ್ಟರಲ್ಲಿ ಈ ಸಿಂಡ್ರೆಲಾ ತಂದೆಯು ಸಹ ವ್ಯಾಪಾರಕ್ಕೆಂದು ಹೊರಗೆ ಹೋಗಿದ್ದವನು ಊರಿಗೆ ಹಿಂತಿರುಗಿದಾಗ ನಡೆದ ಘಟನೆಯನ್ನೆಲ್ಲ ತಿಳಿಸಿ ಅವನು ಸಹ ಅರಮನೆಗೆ ಬರುತ್ತಾನೆ. ನಂತರ ಆ ರಾಜಕುಮಾರ ಹಾಗೂ ಸಿಂಡ್ರೆಲಾಗೆ ವಿವಾಹವನ್ನು ಮಾಡಿ ರಾಣಿಯನ್ನಾಗಿ ಮಾಡಲಾಗುತ್ತದೆ. ನಂತರ ಸಿಂಡ್ರೆಲಾ ಜೀವನ ಸುಖವಾಗಿ ನಡೆಸುತ್ತಾಳೆ. ಒಳ್ಳೆಯ ಮನಸ್ಸಿನವಳಾದ ಸಿಂಡ್ರೆಲಾ ತನ್ನ ಚಿಕ್ಕಮ್ಮ ಹಾಗೂ ತನ್ನ ಇಬ್ಬರು ತಂಗಿಯರನ್ನು ಸಹ ಅರಮನೆಗೆ ಬರಮಾಡಿಕೊಳ್ಳುತ್ತಾಳೆ. ಹೀಗೆ ಸ್ನೇಹಿತರೆ, ಸಿಂಡ್ರೆಲಾ ಎಂಬ ಹುಡುಗಿ ಅತ್ಯಂತ ಕಷ್ಟದಿಂದ ರಾಣಿಯಾದ ಕಥೆಯನ್ನು ಕೇಳಿರಿ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಈ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಈ ವಿಡಿಯೋವನ್ನು ಮುಗಿಸಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನನ್ನ ಧನ್ಯವಾದಗಳು.